Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾವು ಶುರು ಮಾಡ್ತಾ ಇರೋದು ಜೀರಿಗೆ ಕಾಫಿಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೂಡ ನಾವು ತಿನ್ನೋ ಊಟದಿಂದ ಹಿಡಿದು ಸ್ನ್ಯಾಕ್ಸಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಪಿತ್ತ ಆ್ಯಡ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಪಿತ್ತನ ಅಟ್ಲೀಸ್ಟು ಈ ರೀತಿನಾದರೂ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು ಬೆಳಗ್ಗೆ ಸಾಯಂಕಾಲ ಮಕ್ಕಳಿಗೆ, ಮನೆಯವರೆಲ್ಲರಿಗೂ ಕೂಡ ಮತ್ತು ನಾನು ಕೂಡ ಜೀರಿಗೆ ಕಾಫಿಯನ್ನು ಕುಡಿತಾ ಇರ್ತೀನಿ. ಜಸ್ಟ್ ಇಲ್ಲಿ ನಾನು 2 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಸೊ ಮನೆಯವ್ರು ಇರಲಿಲ್ಲ, ನಾನು ಮಕ್ಕಳಿಗೆ ಅಂತ 3 ಗ್ಲಾಸ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಇದನ್ನು ನೀರು ಥರನೇ ಮಾಡ್ಕೊಂಡು ಕುಡಿಬೇಕು ಸ್ನೇಹಿತರೆ, ಹಾಲು ಜಾಸ್ತಿ ಹಾಕಬಾರ್ದು. ಸೊ ನಾನಿಲ್ಲಿ 2 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ, 1 ಗ್ಲಾಸ್ ಹಾಲು ಹಾಕ್ತೀನಿ. ನೀರು ಜೊತೆ ನಾನು ಇದನ್ನು ನಾನೇನು ಜೀರಿಗೆನ ಪುಡಿ ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ, ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನಾನು ಆ ಪುಡಿಯನ್ನೇ ಹಾಕಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಜೀರಿಗೆ ಬೇಕಾದರೂ ಹಾಕ್ಬೋದು. ಜೀರಿಗೆ ಹಾಕಿದ್ರೆ ಸ್ವಲ್ಪ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪುಡಿಯನ್ನೇ ಹಾಕ್ತೀನಿ. ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಒಂದು 5 ನಿಮಿಷ ಕುದ್ದಾದಮೇಲೆ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಸ್ವಲ್ಪ ಅದು ಜೀರಿಗೆದ ಫ್ಲೇವರೆಲ್ಲ ಹಾಲಿಗೆಲ್ಲ ಇಳ್ಕೊಂಡ್ಲಿ ಚೆನ್ನಾಗಿ. ಜಸ್ಟ್ ಒಂದು 2 ಮಿನಿಟ್ಸಲ್ಲೆಲ್ಲ ನಾವು ಇದನ್ನು ಮಾಡಿಬಿಡ್ಬೋದು ಸ್ನೇಹಿತರೆ. ತುಂಬ ಈಸಿಯಾಗಿ ಆಗುತ್ತೆ ಮತ್ತು ತುಂಬ ಹೆಲ್ದಿ ಅಂತ ಹೇಳ್ಬೋದು. ಕಾಫಿ, ಟೀ ಪ್ರತಿಯೊಂದು ಕುಡಿತಾನೇ ಇರ್ತೀವಿ, ಬಟ್ ಜೀರಿಗೆ ಕಾಫಿನ ಈ ರೀತಿಯಾಗಿ ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಒಂದೊಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ, ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ನಾವು ಬೆಲ್ಲ ತಿನ್ನೋದಿಲ್ಲ ಅಥವಾ ನಮಗೆ ಬೆಲ್ಲ ಇಷ್ಟ ಆಗಲ್ಲ ಅಂತ ಅನ್ನೋರು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ನಾವು ಕಡಿಮೆನೇ ಸ್ನೇಹಿತರೆ ಉಪಯೋಗಿಸೋದು, ಸ್ವೀಟ್ನಂಶ ಕಡಿಮೆನೇ ತಿನ್ನೋದು. 3 ಗ್ಲಾಸ್ಗೆ ನಾನು 3 ಸ್ಪೂನಷ್ಟು ಬೆಲ್ಲ ಹಾಕಿದ್ದೆ. ಇವಾಗ ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ನಾವು ಹಾಕಿದ ತಕ್ಷಣವೇ ಕರಗಿಬಿಡುತ್ತೆ. ಹಾಲು ಬಿಸಿ ಇರುವಾಗಲೇ ಸ್ಟವ್ ಮೇಲೆ ಸ್ಟವ್ ಆನ್ ಆಗಿದ್ದಾಗಲೇ ಬೆಲ್ಲ ಹಾಕೋದು ಬೇಡ. ಆರ್ಗ್ಯಾನಿಕ್ ಬೆಲ್ಲ ಇರೋದ್ರಿಂದ ಇದೇನು ಒಡೆಯೋದಿಲ್ಲ, ಬಟ್ ಯಾಕೆ ಅಂತ ಹೇಳ್ಬಿಟ್ಟು ನಾನು ಸ್ಟವ್ ಆಫ್ ಮಾಡಿದ ಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ನೀಟಾಗಿ ಅದನ್ನು ಸ್ಟ್ರೈನ್ ಮಾಡಿಕೊಂಡು ಸೋಸಿಟ್ಟಿರೋ ಅಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ, ಒಂಥರ ಫ್ರೆಶ್ ಮೈಂಡ್ ಫೀಲ್ ಆಗುತ್ತೆ ನಮಗೊಂಥರ ಫ್ರೆಶ್ ಅನ್ನೋದು ಫೀಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಅದೇ ರೀತಿಯಾಗಿ ಸಂಜೆಗೆ ಇದು ನಾನು ಮಾಡಿರೋದು. ಸಂಜೆನಲ್ಲಿ ಕಡಲೆಕಾಯನ್ನು ಬೇಯಿಸಿದ್ವಿ ಸ್ನೇಹಿತರೆ. ಹಸಿ ಕಡಲೆಕಾಯಿ ತುಂಬ ಇಷ್ಟಪಟ್ಟು ತಿಂತೀವಿ. ನಮಗೆ ಅದು ಹುರಿದಿರೋದು ಅಷ್ಟು ಇಷ್ಟ ಆಗೋದಿಲ್ಲ, ಬೇಯಿಸಿರೋದು ತುಂಬ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಬಲ್ತಿರಬೇಕು, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತಿಂಡಿ ನಾನು ಏನು ಮಾಡಿದ್ದೆ ಬನ್ನಿ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ತಿಂಡಿಗೆ ವಾಂಗಿಬಾತ್ ಮಾಡಬೇಕಂತ ಪ್ರಿಪೇರ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಆ್ಯಕ್ಚುಲಾಗಿ ನಮ್ಮನೇಲಿ ಮಗನಿಗೆ ವಾಂಗಿಬಾತ್ ಇಷ್ಟ ಆಗೋಲ್ಲ. ಸೊ ಅವನಿಗೆ ಅದೆಲ್ಲ ಬದನೆಕಾಯಿನೆಲ್ಲ ಸೈಡಿಗೆ ಆರಿಸಿಟ್ಬಿಟ್ಟು ಅವನಿಗೋಸ್ಕರ ಅಂತಲೇ ನಾನು 2 ಕಾಂಬಿನೇಷನ್ ಮಾಡಿ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ವಾಂಗಿಬಾತ್ ಮಾಡ್ತೀನಿ.
ಕ್ಯಾಶುವಲ್ ಆಗಿ ನಾನು ಮಾಡಬೇಕಂದ್ರೆ ನಾನೇನು ಆಲೂಗೆಡ್ಡೆ ಹಾಕ್ತಾ ಇರಲಿಲ್ಲ. ನನ್ನ ಮಗ ಯಾವಾಗಿಂದ ತಿನ್ನೋದಿಲ್ಲ, ಅವನಿಗೆ ತಿಂದರೆ ಒಂಥರ ಏನು ಹೇಳ್ತಾರೆ, ತಲೆ ಸುತ್ತರ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಬದನೆಕಾಯಿನ ತೆಗೆದ್ಬಿಟ್ಟು ಬರೀ ಆಲೂಗೆಡ್ಡೆನಲ್ಲಿ ಕೊಡ್ತೀನಿ. ಈಗ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗೋದಿಲ್ಲ, ಸೊ ಒಬ್ಬೊಬ್ರಿಗೆ ಒಂದೊಂದು ತಿಂಡಿ ಕೂಡ ಮಾಡೋದಕ್ಕಾಗೋದಿಲ್ಲ. ಎಲ್ಲ ಥರ ತಿಂಡಿನೂ ತಿನ್ನಬೇಕು ಅನ್ನೋದು ನನ್ನ ಆಸೆ ಸ್ನೇಹಿತರೆ. ಎಲ್ಲರೂ ಕೂಡ ವರ್ಕ್ ಬ್ಯುಸಿನಲ್ಲಿ ಇದ್ದೇ ಇರ್ತಾರೆ. ಸೊ ಒಬ್ಬೊಬ್ರಿಗೆ ಒಂದೊಂದು, ಒಬ್ಬೊಬ್ರಿಗೆ ಒಂದೊಂದು ತುಂಬ ಕಷ್ಟ ಆಗುತ್ತೆ ಕೆಲವೊಂದು ಸಲ. It's okay, ಏನಿಲ್ಲ, ಇಷ್ಟಪಟ್ಟು ಮಾಡಬೇಕಲ್ವ, ಸೊ ಮಾಡೇ ಮಾಡ್ತೀನಿ. ಅದೇ ರೀತಿಯಾಗಿ ವಾಂಗಿಬಾತನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು, ಮೇಡಮ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ, ಇದ್ರ ಪೌಡರ್ದು ಲಿಂಕ್ ಶೇರ್ ಮಾಡಿ ಅಂತ ಏನಾದರೂ ನೀವು ಕಮೆಂಟ್ ಮಾಡಿದ್ರೆ ಡೆಫಿನೆಟಾಗಿ ನಾನು ಲಿಂಕನ್ನು ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನನಗೆ ಕಮೆಂಟ್ ಬರಬೇಕು ಸ್ನೇಹಿತರೆ, ಕಮೆಂಟ್ ಬಂದರೆ ನಿಮಗೂ ಇಂಟ್ರೆಸ್ಟ್ ಇದೆ ಅನ್ನೋದು ಗೊತ್ತಾಗತ್ತೆ. ಯಾರೆಲ್ಲ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇರ್ತೀರಲ್ವ ನನ್ನ ಚಾನಲನ್ನು, ಅವರು ಕಮೆಂಟ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಯಾವ ರೀತಿಯಾದರೂ ಕಮೆಂಟ್ ಓಕೆ, ಒಟ್ಟಿನಲ್ಲಿ ಒಂದು ಹಾಯ್ ಅಂತ ಕಳಿಸಿದ್ರು ಒಂದು ಖುಷಿ, ಓ ಯಾರೋ ನನ್ನ ಚಾನಲನ್ನು ನೋಡ್ತಾ ಇದ್ದಾರೆ, ರೆಗ್ಯುಲರ್ ವ್ಯೂವರ್ಸ್ ಇರ್ತಾರೆ ಅಂತಂದು ಒಂದು ಖುಷಿ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ನಾನಿಲ್ಲಿ ವಾಂಗಿಬಾತನ ಈಸಿ ಮೆಥಡಲ್ಲಿ ಮಾಡ್ಬೋದು ಸ್ನೇಹಿತರೆ. ಒಂದು 10 ಮಿನಿಟ್ ಒಳಗಡೆ ತಿಂಡಿನೇ ರೆಡಿಯಾಗಿ ಹೋಗ್ಬಿಡುತ್ತೆ. ಒಂದು ಸೈಡ್ ಅನ್ನಕ್ಕೆ ಇಟ್ಬಿಟ್ಟು ಇನ್ನೊಂದು ಸೈಡಲ್ಲಿ ಗೊಜ್ಜನ್ನು ಪ್ರಿಪೇರ್ ಮಾಡ್ಕೊಂಬಿಡ್ಬೋದು. ಈರುಳ್ಳಿ, ಟೊಮ್ಯಾಟೊ, ಒಣಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಒಗ್ಗರಣೆ ಮಾಡಿಕೊಂಡು ಚೆನ್ನಾಗಿ ಆಮೇಲೆ ಇದಕ್ಕೆ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತ ಹೇಳ್ತೀವಲ್ವ, ಸೊ ಬದನೆಕಾಯಿ ಆಲೂಗೆಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಉಪ್ಪು ಬೇಕಲ್ವ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಬಿಟ್ರೆ ಇದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಸ್ಟವನ್ನು ಆಫ್ ಮಾಡಿದ ಮೇಲೆ ಪುಡಿನ ಹಾಕಿದ್ರೆ ತುಂಬ ಚೆನ್ನಾಗಿ ವಾಂಗಿಬಾತ್ ರೆಡಿ ಆಗುತ್ತೆ. ಆಲ್ಮೋಸ್ಟು ನಮ್ಮ ಮನೆಯಲ್ಲಿ ಸಾಂಬಾರು ಸಂಜೆ ಬಿಸಿಯಾಗಿಯೇ ಮಾಡೋದು ಸ್ನೇಹಿತರೆ. ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರು ಮಾಡೋದು. ನೆಕ್ಸ್ಟ್ ಇನ್ನು ಮಾರನೇ ದಿನ ಅಂತ ಹೇಳಿದ್ರೆ ಯಾರೂ ಕೂಡ ತಿನ್ನೋದಿಲ್ಲ ರಾತ್ರಿ ಮಾಡಿದ್ದು ಅಂತ. ಇವನ್ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಒನ್ ಟೈಮ್ಗೆ ಸಾಂಬಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ ನಮ್ಮ ಮನೆಯಲ್ಲಿ. ಸೊ ಲಂಚ್ ಬಾಕ್ಸಿಗೂ ಮತ್ತು ತಿಂಡಿಗೂ ಎರಡಕ್ಕೂ ಕೂಡ ನಾನು ಸೇರಿಸಿ ವಾಂಗಿಬಾತನ್ನು ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ತಿಂಡಿನ ನಮ್ಮ ಮನೇಲಿ 2 ಟೈಮ್ಸ್ಗಾಗ ಹಾಗೆ ಮಾಡೋದು ಸ್ನೇಹಿತರೆ. ನಾನು, ಮಕ್ಕಳು, ಮನೆಯವರು ಕೂಡ ಅಷ್ಟೇ ಅದನ್ನೇ ತೊಗೊಂಡು ಹೋಗ್ತಾರೆ. ಕೆಲವೊಂದು ಸಲ ಬೆಳಗ್ಗೆ ಟೈಮ್ನಲ್ಲೇ ಸಾಂಬಾರು ಮಾಡಿಬಿಟ್ಟಿರ್ತೀನಿ, ಆವಾಗ ಅವರು ಮಧ್ಯಾಹ್ನ ತಿಂಡಿ ತೊಗೊಂಡೋಗೋದಿಲ್ಲ, ಸಾಂಬಾರನ್ನೇ ತೊಗೊಂಡು ಹೋಗ್ತಾರೆ. ಸೊ ನೋಡಿ, ಈಸಿಯಾಗಿ ಆಗೋಯ್ತು. ಇವಾಗ ಬದನೆಕಾಯಿನ ಚೆನ್ನಾಗಿ ಈ ಥರ ಹಿಂಗೆ ಸ್ಲೈಸ್ ಥರ ಕಟ್ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಬದನೆಕಾಯಿ. ಕೆಲವೊಬ್ಬರು ಮನೇಲಿ ದಪ್ಪ ದಪ್ಪ ಹಚ್ಚಿರ್ತಾರೆ, ಅದು ಅವ್ರವ್ರ ಟೇಸ್ಟು, ನಾನು ಒಬ್ಬರು ಮನೆದಂತ ಹೇಳ್ತಾ ಇಲ್ಲ. ಈಗ ಫಂಕ್ಷನ್ಗಳಲ್ಲಿ ತಿಂದರೂ ಅಷ್ಟೇ ದಪ್ಪ ದಪ್ಪ ಹಚ್ಚಾಕಿರ್ತಾರೆ, ನಮ್ಮ ಮನೆಯಲ್ಲಿ ಆ ಥರ ಇಷ್ಟ ಆಗೋದಿಲ್ಲ. ಸೊ ತೆಳುವಾಗಿಯೇ ಹಚ್ಚಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆ ಜೊತೆ ಫ್ರೈ ಆಗಬೇಕು. ವಾಂಗಿಬಾತ್ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಸ್ನೇಹಿತರೆ, ಹೌದೋ ಅಲ್ವೋ ನನಗೆ ಕಮೆಂಟ್ ಮಾಡಿ. ನಮ್ಮನೇಲಂತೂ ಜಾಸ್ತಿ ಎಣ್ಣೆ ಹಿಡ್ದೇ ಹಿಡಿಯುತ್ತೆ, ಮತ್ತು ಜಾಸ್ತಿ ಎಣ್ಣೆ ಹಾಕ್ತೀನಿ ವಾಂಗಿಬಾತ್. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ವಾಂಗಿಬಾತಿಗೆ ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನಲ್ಲಿನೇ ಆದಷ್ಟು ಫ್ರೈ ಆಯಿತು ತರಕಾರಿ ಅಂದರೆ ಆ ಟೇಸ್ಟೇ ಬೇರೆ, ಅಷ್ಟು ಒಂದು ಒಳ್ಳೆ ರುಚಿ ಕೊಡುತ್ತೆ ಅಂತ ಹೇಳ್ಬೋದು.
ಒಂದು 5 ನಿಮಿಷ ಹಿಡಿಯುತ್ತೆ ಸ್ನೇಹಿತರೆ ಬದನೆಕಾಯಿ ಫ್ರೈ ಆಗೋದಕ್ಕೆ, ಒಂದು 5 ನಿಮಿಷ ಹಿಡಿಯುತ್ತೆ. ಯಾಕಂದರೆ ಟೊಮ್ಯಾಟೊ ಮತ್ತು ಈರುಳ್ಳಿ ಇರೋದ್ರಿಂದ ಬೇಗ ಫ್ರೈ ಆಗೋದಿಲ್ಲ ಬದನೆಕಾಯಿ. ಸೊ ಸ್ವಲ್ಪ ಒಂದು 5 ನಿಮಿಷ ಟೈಮ್ ತೊಗೊಳುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ಒಂದು ಮುಕ್ಕಾಲು ಭಾಗ ಫ್ರೈ ಆಗಿದೆ ಬದನೆಕಾಯಿ. ಒಂದು ಮುಕ್ಕಾಲು ಭಾಗ ಫ್ರೈ ಆದಮೇಲೆ ನಾವು ಆಲೂಗೆಡ್ಡೆ ಹಾಕ್ಕೊಂಡ್ರೆ ಅಲ್ಲಿಗೆ ಈಕ್ವಲ್ ಆಗಿ ಬೇಯುತ್ತೆ ಸ್ನೇಹಿತರೆ. ನಾನು ಬದನೆಕಾಯಿನ ಯಾವ ರೀತಿಯಾಗಿ ಹಚ್ಚಿದ್ದೀನಿ, ಸೊ ಅದೇ ರೀತಿಯಾಗಿಯೇ ಆಲೂಗೆಡ್ಡೆನೂ ಕೂಡ ಕಟ್ ಮಾಡಿದ್ದೀನಿ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಇವೆರಡನ್ನೂ ಕೂಡ ಕಟ್ ಮಾಡಿಕೊಟ್ಟಿದ್ದು ನನ್ನ ಮಗನೇ ಸ್ನೇಹಿತರೆ. ಸ್ವಲ್ಪ ಮಕ್ಕಳನ್ನು ಬ್ಯುಸಿ ಮಾಡಬೇಕು, ಬರೀ ಓದೋದು ಬರೆಯೋದು ಅಂತಂದರೆ ಸ್ವಲ್ಪ ಅವಕ್ಕೂ ಕೂಡ ಅಯ್ಯೋ ಓದಬೇಕು ಅಯ್ಯೋ ಬರಿಬೇಕು ಅನ್ನೋದು ಒಂದು ಮೈಂಡ್ ಸೆಟ್ಟಲ್ಲಿ ಬಂದ್ಬಿಡುತ್ತೆ. ಬಟ್ ನಮ್ಮ ಮನೇಲೇನು ಆ ಥರ ಇಲ್ಲ, ತುಂಬ ಅವ್ರಾಗವರೇ ಇಷ್ಟಪಟ್ಟು ಓದ್ತಾರೆ, ಅವ್ರ ವರ್ಕನ್ನು ಅವ್ರು ಮುಗಿಸ್ಕೋತಾರೆ. ಸೊ ನಾನು ಹಚ್ಚೋದಕ್ಕೆ ಅಂತ ಕೂತ್ಕೊಂಡಾಗ ನನ್ನ ಮಗ ಕೊಡಿ ಮಮ್ಮಿ ನಾನು ಹಚ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೇಳಿದ್ರು. ಸೊ ಅವರೇ ಹಚ್ಚಿರೋದ್ರಿಂದ ಸ್ವಲ್ಪ ಆಲೂಗೆಡ್ಡೆ ಸ್ವಲ್ಪ ದಪ್ಪ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಬಟ್ ಫ್ರೈ ಮಾಡೋದ್ರಿಂದ ಏನು ಅನಿಸಲ್ಲ, ತಿನ್ನಬೇಕಾದ್ರೆ ಚೆನ್ನಾಗಿ ಬಾಯಿಗೆ ಸಿಗುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಬದನೆಕಾಯಿ ಜೊತೆ ಆಲೂಗೆಡ್ಡೆ ಹಾಕಿ ಕಾಂಬಿನೇಷನ್. ಇವನ್ನು ನೀವು ಇದಕ್ಕೆ ಬಟಾಣಿ ಕೂಡ ಹಾಕೊಬೋದು ಸ್ನೇಹಿತರೆ, ಸೀಸನ್ ವೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಬಟಾಣಿ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಂಗೆ ಜಸ್ಟ್ ಇದರಲ್ಲಿ ನಾವೇನಿಲ್ಲಿ ಈ ಥರ ಹಿಂಗೆ ಕಟ್ ಮಾಡಿ ನೋಡಿದ್ರೆ ಆಲೂಗೆಡ್ಡೆನ ಹಿಂಗೆ ಎರಡು ಭಾಗ ಆಗಬೇಕು. ಆ ಟೈಮ್ನಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಈ ಟೈಮ್ನಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಒಣ ಕೊಬ್ಬರಿ ಹಾಕ್ಕೊಳ್ಳೋಣ. ಒಣ ಕೊಬ್ಬರಿ ಆಪ್ಷನಲ್ಲಿ ಕೆಲವೊಬ್ಬರು ಇಷ್ಟನೇ ಆಗಲ್ಲ ಅಂತಾರೆ, ಬಟ್ ಹಾಕಿ ತಿಂದು ನೋಡಿ ತುಂಬ ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ಹಾಕಿದ್ರಂತೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಪುಳಿಯೋಗರೆಗಾಗ್ಬೋದು, ವಾಂಗಿಬಾತಿಗಾಗ್ಬೋದು, ತುಂಬ ಒಂದೊಳ್ಳೆ ಎಕ್ಸ್ಟ್ರಾ ರುಚಿ ಅಂತ ಹೇಳ್ಬೋದು ಒಣ ಕೊಬ್ಬರಿ. ನಾನಿಲ್ಲಿ ಮನೆಯಲ್ಲೇ ಮಾಡಿರೋವಂಥ ವಾಂಗಿಬಾತ್ ಪೌಡರನ್ನು ಹಾಕ್ತಾಯಿದ್ದೀನಿ. ಸುಮಾರು ನಾನಿಲ್ಲಿ ಖಾರ ಕಡಿಮೆ ಮಾಡಿರ್ತೀನಿ ಸ್ನೇಹಿತರೆ, ಕಲರ್ ಜಾಸ್ತಿ ಇರುತ್ತೆ, ಖಾರ ಕಡಿಮೆ ಇರುತ್ತೆ. ಸೊ ಅದರಿಂದ ನಾನು ಒಂದು 3.5-4 ಸ್ಪೂನಷ್ಟು ಹಿಡಿಯುತ್ತೆ ಅಷ್ಟು ಹಾಕಿದ್ದೀನಿ. ಸುಮಾರು ಅಲ್ಲಿಗೆ ನಾವು 4 ಜನಕ್ಕೆ 2 ಟೈಮಿಗೆ ಆಗೋವಷ್ಟು ನಾನು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲಿಗೆ ಲಂಚ್ ಬಾಕ್ಸ್ ಲೆಕ್ಕ ಅಂತ ಹೇಳಿದ್ರೆ 8 ಬಾಕ್ಸಿಗೆ ಆಗೋವಷ್ಟು ನಾನು ತಿಂಡಿಯನ್ನು ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಕ್ವಾಂಟಿಟಿ ಹೇಳಬೇಕಿತ್ತು ಅಂತ ಹೇಳ್ತೀರಲ್ವ, ಸೊ ಅದಕ್ಕೋಸ್ಕರ ಹೇಳಿದೆ. ಸುಮಾರು ಇದೊಂದು 4 ಜನ 2 ಟೈಮ್ಸ್ ತಿನ್ನುವಷ್ಟು ಗೊಜ್ಜು ರೆಡಿಯಾಗಿದೆ. ನೋಡಿ, ಅಷ್ಟೊಂದು ಎಣ್ಣೆ ಹಾಕಿದ್ರೂ ಕೂಡ ಪೂರ್ತಿ ಡ್ರೈ ಅಂತಲೇ ಅನ್ನಿಸ್ತಾ ಇದೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಸಲ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಆಮೇಲೆ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಕಮೆಂಟ್ ಮಾಡ್ತೀರಾ. ನೋಡಿ, ಲಾಸ್ಟಲ್ಲಿ ಫೈನಲ್ ಟಚ್ ಈ ಥರ ಸ್ವಲ್ಪ ಒಣ ಕೊಬ್ಬರಿನ ಹಾಕಿಬಿಟ್ಟು ಕೊಟ್ಟಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿತ್ತು, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ ಒಂದ್ಸಲ. ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬರೀ ವಾಂಗಿಬಾತಿಂದೇ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದೇ ರೀತಿಯಾಗಿ ಸಂಜೆ ಸ್ಕೂಲಿಂದ ಬಂದ ಮೇಲೆ ಮಕ್ಕಳಿಗೆ ಕಡಲೆಕಾಯನ್ನೆಲ್ಲ ಬೇಯಿಸ್ಕೊಟ್ಟಿದ್ದಾಗಿತ್ತು ಸ್ನೇಹಿತರೆ. ಅದಾದಮೇಲೆ ಮಕ್ಕಳೇನು ಮಾಡಿದ್ರು, ಸ್ವಲ್ಪ ಚಿರುಮುರಿ ಬೇಕು ಅಂತ ಹೇಳಿದ್ರು. ನೈಟ್ ಇನ್ನೇನು ಊಟ ಅಂತೂ ಪೂರ್ತಿಯಾಗಿ ಸ್ಕಿಪ್ ಆಗೇ ಹೋಯಿತು.
ಲೈಟಾಗಿ ಮನೆಯಲ್ಲೇ ಜಾಸ್ತಿ ಮಸಾಲ ಹಾಕ್ದೇ ಚಿರ್ಮುರಿಯನ್ನು ಪ್ರಿಪೇರ್ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಇದರಲ್ಲಿ ಈ ಒಂದು ಐಟಮ್ನ ನೀವು ಹಾಕಿದ್ರೆ ಸ್ನೇಹಿತರೆ, ಯಾವ 5 ಸ್ಟಾರ್ ಏನಂತಾರೆ ಚಾಟ್ಸ್ ಸೆಂಟ್ರಲ್ಲೂ ಕೂಡ ಈ ರೀತಿಯಾಗಿ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಏನಿಲ್ಲ ಸ್ನೇಹಿತರೆ, ನೀವೇನು ಮನೆಯಲ್ಲಿ ಚಿರ್ಮುರಿ ಮಾಡ್ತೀರಾ ಅಲ್ವಾ, ಸೊ ಆ ಚಿರ್ಮುರಿ ಮಾಡಬೇಕಾದ್ರೆ ಈ ಒಂದು ಐಟಮನ್ನು ಮಿಸ್ ಮಾಡ್ದೇ ಹಾಕಿ. ಯಾವ ಐಟಮು ನಿಮ್ಮ ಮನೆಗಿಂತ ಡಿಫ್ರೆಂಟಾಗಿ ಯಾವ ಐಟಮ್ ಹಾಕಿದ್ದೀನಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಈಸಿಯಾಗಿ ಮನೆಯಲ್ಲಿನೇ ಆದಷ್ಟು ಮಕ್ಕಳಿಗೆ ಮಾಡಿಕೊಡೋಣ. ನಾನೊಂದು ಯಾವುದೋ FBನಲ್ಲಿ ನೋಡಬೇಕಾದ್ರೆ ನೋಡಿದೆ ಸ್ನೇಹಿತರೆ, ಯಾರೋ ಡಾಕ್ಟರ್ ಹೇಳ್ತಾಯಿದ್ರು 80% ಮನೆ ಊಟ ತಿಂದರೆ ಇನ್ನು 20% ನೀವು ಔಟ್ಸೈಡ್ ತಿಂದರೆ ಹೆಲ್ತಿಗೇನು ಅಷ್ಟು ಅಪ್ಸೆಟ್ ಆಗೋದಿಲ್ಲ ಮತ್ತು ಅಫೆಕ್ಟ್ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ನಾವು ಆಚೆ ಫುಡ್ ತಿನ್ನೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಕೆಲವೊಬ್ಬರಿಗೆ ಅಂತ ಹೇಳ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ಮೇಂಟೈನ್ ಮಾಡ್ಬೋದು ಅಂತ ಹೇಳಿದ್ರು. ಹೌದಲ್ವಾ ಅಂತ ಅನ್ನಿಸ್ತು. ಬಟ್ ಕೆಲವೊಬ್ಬರು ವರ್ಕ್ ಪ್ರೆಷರ್ ಇರುತ್ತೆ, ಮತ್ತು ಅವ್ರ ಕೆಲ್ಸಕ್ಕೆ ಹೋದಾಗ ಮನೆ ಊಟ ಸಿಗೋದು ತುಂಬ ಪ್ರಾಬ್ಲಮ್ ಅನಿಸೇ ಅನಿಸುತ್ತೆ. ಕೆಲವೊಬ್ರು ಅಂಥವ್ರು ಇದ್ದರು ಇರ್ತಾರೆ ಸ್ನೇಹಿತರೆ, ಆ ಥರ ಇರೋವಂಥ ಕೆಲಸದವರು ಕೂಡ ಇರ್ತಾರೆ. ಅವಾಗ ಏನು ಮಾಡೋಕ್ಕಾಗಲ್ಲ. ಆದಷ್ಟು ಸ್ವಲ್ಪ ಹಣ್ಣುಗಳು ಈ ಥರ ಮನೇಲಿದ್ದಾಗ ಮನೆ ಊಟನೇ ತಿಂದು ಅಡ್ಜಸ್ಟ್ ಮಾಡ್ಕೊಬೇಕು. ಸೊ ನಾನು ನೋಡಿದಾಗಿಂದ ನನಗೂ ಹೌದಲ್ವಾ ಈ ರೀತಿ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೆ. ಅದೇ ರೀತಿಯಾಗಿ ಯಾರೋ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ನಿಮ್ಮ ಮನೆಯವ್ರದ್ದು ಏನು ಕೆಲಸ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವ್ರದ್ದು ಡ್ರೈವಿಂಗ್ ಡಿಪಾರ್ಟ್ಮೆಂಟು, ಪ್ರೈವೇಟೇ, ಗೌರ್ಮೆಂಟ್ ಅಲ್ಲ, ಪ್ರೈವೇಟಲ್ಲೇ ಡ್ರೈವಿಂಗ್ ಮಾಡ್ತಾರೆ. ನಮ್ಮದೇ ಟ್ರಕ್ಕು ಕೂಡ ಇದೆ. ಸೊ ಅದನ್ನೇ ಅವರು ಓಡಿಸೋದು ಸ್ನೇಹಿತರೆ. ಡ್ರೈವರ್ ಅಷ್ಟೇ, ಡ್ರೈವರ್ ಅದು ಒಂದು ಏನಂತಾರೆ ರೆಸ್ಪೆಕ್ಟ್ ಫುಲ್ ಆಗಿರೋ ಅಂಥ ಜಾಬ್ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿನೇ ಇದೆ. ಅದೇ ರೀತಿಯಾಗಿ ಸ್ವಲ್ಪ ಮನೆಯಲ್ಲಿ ದಿನಸಿ ಖಾಲಿಯಾಗಿತ್ತು, ತುಂಬ ಇಂಪಾರ್ಟೆಂಟ್ ಅನ್ನೋ ಅಂಥದ್ದು. ಅದನ್ನು ಇಲ್ಲೇ ನಮ್ಮ ಮನೆ ಹತ್ರ ಇರೋವಂಥ ಶಾಪ್ನಲ್ಲಿ ತೊಗೊಂಡು ಬಂದಿದ್ದೆ. ನೀವು ಇದನ್ನು ಉಪಯೋಗಿಸಲ್ವಲ್ಲ ಮೇಡಮ್, ಏನಕ್ಕೆ ನೀವು ಈ ಎಣ್ಣೆ ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ ಕೋಲ್ಡ್ ಪ್ರೆಸ್ಡ್ ಅಂತ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಇದು ಡೀಪ್ ಫ್ರೈ ಮಾಡೋದಕ್ಕೆ ನಿಮಗೆ ಮುಂಚೆನೇ ನಾನು ಹೇಳಿದ್ದೆ ಬಜ್ಜಿ ಬೋಂಡ ಈ ಥರದಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಅದೇ ರೀತಿಯಾಗಿ ನೆಸ್ಕೆಫೆ ನನಗೆ ತುಂಬ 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 ಇಷ್ಟ ಆಗಿರೋ ಅಂಥದ್ದು. ನಾನು ಫಿಲ್ಟರ್ ಕಾಫಿನೂ ಕೂಡ ಮಾಡ್ತಾ ಇರ್ತೀನಿ, ಬಟ್ ನೆಸ್ಕೆಫೆ ಅಂತ ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಅದಕ್ಕೊಂದು ಪ್ಯಾಕ್ ಪೂರ್ತಿ ತಂದಿಟ್ಕೋತೀನಿ. ಕುಡಿಯೋದು ಕಡಿಮೆನೇ, ಬಟ್ ತುಂಬ ಇಷ್ಟಪಟ್ಟು ಕುಡಿತೀನಿ ಇನ್ಸ್ಟೆಂಟ್ ಕಾಫಿಯನ್ನು. ಅದೇ ರೀತಿಯಾಗಿ ಏನಿದು ಸ್ಯಾಶೆಟ್ ತರಿಸಿದ್ದೀರಾ ಲಿಕ್ವಿಡ್ ಅಂತ ಕೇಳ್ಬೋದು ವಾಷಿಂಗ್ ಮಿಷಿನ್ಗೆ. ಹೌದು, ಕರೆಕ್ಟ್ ಅಳತೆನಲ್ಲಿ ಸಿಗುತ್ತೆ ಸ್ನೇಹಿತರೆ ನನಗೆ. ನಾನಿದು ಒಂದೊಂದು ಸಲ ಒಂದೊಂದು ಬಾಕ್ಸೇ ತರಿಸ್ಬಿಡ್ತೀನಿ ಹೋಲ್ಸೇಲ್ ಅಂಗಡಿಗೆ ಏನಾದರೂ ಹೋಯ್ತು ಅಂತ ಹೇಳಿದ್ರೆ. ಸೊ ಇಲ್ಲ ಇದು ಎಮರ್ಜೆನ್ಸಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಸುಮಾರು ಒಂದು 10 to 15 pack ತರಿಸಿದೆ ಅಂತ ಅಂದ್ಕೊತೀನಿ. ಇದು ಒಂದು ಬ್ಯಾಚ್ಗೆ ನಾನು 2 ಪ್ಯಾಕ್ಸನ್ನು ಹಾಕ್ತೀನಿ. ಸೊ ಅದೇ ರೀತಿಯಾಗಿ ಸ್ವಲ್ಪ ಹೇರ್ ಕಲರು ಮನೆಯವರಿಗೆ, ಸೂಪ್ ಮಾತ್ರ ಇನ್ಸ್ಟೆಂಟು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ.
ತಕ್ಷಣಕ್ಕೆ ಏನಾದರೂ ಬೇಕು, ಬಿಸಿದು ಬೇಕು, ಮಳೆಗಾಲ ಸಂಜೆ ಟೈಮು ಅಂತ ಏನಾದರೂ ಹೇಳಿದ್ರೆ ಆ ಟೈಮ್ನಲ್ಲಿ ಸೂಪ್ ಮಾಡ್ಕೊಂಡು ಕುಡಿತಾ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಬೇಕಿತ್ತು. ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಮನೆಯಲ್ಲಿ ಪಾಪ್ಕಾರ್ನ್ ಕೇಳೇ ಕೇಳ್ತಾರೆ. ಸೊ ಅಂಗಡಿಗೆ ಹೋದಾಗ ಅದು ಸ್ವಲ್ಪ ತರಿಸಿದೆ. ಇಂಗು ನನಗೆ ಹಿಂಗೆ ಇರಲೇಬೇಕು, ಪ್ರತಿಯೊಂದು ತಿಂಡಿಗಾಗ್ಬೋದು ಸಾಂಬಾರ್ಗಾಗ್ಬೋದು ಇಂಗು ಬೇಕೇ ಬೇಕು. ಅದೇ ರೀತಿಯಾಗಿ ಲವಂಗ ಸ್ವಲ್ಪ ಖಾಲಿಯಾಗಿತ್ತು, ಲವಂಗ ಮತ್ತು ಕಲ್ಲುಪ್ಪು ಇತ್ತು, ಇದ್ದರೂ ಕೂಡ ನಾನು ಇನ್ನು ಸ್ವಲ್ಪ ಬೇಕು ಅಂತ ಹೇಳಿ ತರಿಸಿದೆ. ಮನೆಯಲ್ಲಿ ಉಪ್ಪಾಗಲಿ ಅರಿಶಿನ ಆಗಲಿ ಖಾಲಿ ಆಯಿತು ಅಂತ ಹೇಳಬಾರ್ದು ಅಂತ ಹೇಳ್ತಾರೆ. ಇನ್ನೂ ಇದೆ ಅಂತ ಅನ್ಬೇಕಾದ್ರೇ ತಂದುಬಿಟ್ಟು ಇಟ್ಕೊಂಬಿಡಿ ಸ್ನೇಹಿತರೆ. ನನಗೆ ಯಾರೋ ಹೇಳಿದ್ದು ಈ ಥರ, ಆ ಥರ ಹೇಳಬಾರ್ದು. ಅರಿಶಿನ ಕುಂಕುಮನೂ ಅಷ್ಟೇ ಖಾಲಿ ಆಯಿತು ಅಂತ ಹೇಳಬಾರ್ದಂತೆ, ಹೆಚ್ಚಿದೆ ಅಂತ ಅಂದ್ಬಿಟ್ಟು ಹೇಳಬೇಕಂತೆ. ಸೊ ಅದೇ ರೀತಿಯಾಗಿ ನಾನು ನನಗೊಬ್ರು ಹೇಳ್ದಾಗಿಂದ ನಾನು ಅದೇ ರೀತಿಯೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಒಂದು ದಿನದಲ್ಲಿ ಇಷ್ಟೆಲ್ಲ ಕೆಲಸ ಆಯಿತು ಸ್ನೇಹಿತರೆ. ಮತ್ತು ನೀವು ನೈಟ್ ಅಡುಗೆ ಮಾಡಲಿಲ್ವಾ, ಇದನ್ನೇ ತಿಂದು ಸುಮ್ಮನೆ ಆಗ್ಬಿಟ್ರಾ ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ. ಇಲ್ಲ, ಅನ್ನ ಸಾಂಬಾರು ಇತ್ತು, ಅನ್ನ ಸಾಂಬಾರು ತಿನ್ನೋ ಅಂತಾರೆ, ಅನ್ನ ಸಾಂಬಾರು ತಿಂದರು. ನನಗಷ್ಟು ಇಷ್ಟ ಆಗಲಿಲ್ಲ, ಏಕೆಂದರೆ ಇದೇ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಕಡಲೆಪುರಿ ಮತ್ತು ಕಡಲೆಕಾಯಿ. ನಾನೇನು ಮಾಡಿದೆ, ಒಂದು ಲೋಟ ಹಾಲು ಕುಡಿದ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟೆ. ಮಕ್ಕಳು ಕೂಡ ಅಷ್ಟೇ. ಸೊ ಹೆವಿ ಫುಡ್ ಇಲ್ಲೇ ಬಿದ್ದಿರೋದ್ರಿಂದ ಮತ್ತೆ ಊಟ ಸೇರಿದ್ರೆ ತುಂಬ ಹೆವಿ ಆಗೋಗ್ಬಿಡುತ್ತೆ. ಸೊ ಅದು ಸ್ಕಿಪ್ ಆಗೋಯ್ತು. ಒಂದೇ ಸಲ ಕಡಲೆಕಾಯಿ ಮತ್ತು ಇದು ಚಿರುಮುರಿ ಎಲ್ಲ ಒಟ್ಟಿಗೆ ತಿಂದರು. ಅವ್ರಿಗೇನೋ ಗೊತ್ತಿಲ್ಲ, ಬೇಕಂದಾಗ ಬೇಕು. ಇವನ್ ನನಗೂ ಅಷ್ಟೇ ಸ್ನೇಹಿತರೆ, ತಿನ್ನಬೇಕು ಅಂದಾಗ ತಿಂದ್ಬಿಡಬೇಕು, ಯಾವುದನ್ನು ಕೂಡ ಬಾಯಿ ಕಟ್ಟಬಾರ್ದು. ಯಾವುದೇ ನಾವು ಅನ್ಹೆಲ್ದಿ ಫುಡ್ ಏನು ತಿಂತಾಯಿಲ್ಲ, ಹೆಲ್ದಿ ಫುಡ್ಡೇ ತಿಂತಾ ಇರೋದು. ಸೊ ಅದರಿಂದ ಇವತ್ತಿನ ದಿನ ಇಷ್ಟ ಆಯಿತು ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯ್ತು ಅಂತ ಹೇಳ್ಬೋದು. ಡೈಲಿ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.